ಹಾಗೂ ಎಲ್ಲ ಅತಿಥಿ ಅಭ್ಯಾಗತರಿಗೂ ತುಂಬ ಹೃದಯದ ಹೃದಯಾಭಿಲಾಷಿಯ.
ಗುರು ಫಸ್ಟ್ ಶಿಷ್ಯರಾಗಿ ಎಲ್ಲಾನ ಕಲಿತಾರೆ. ಗುರುವೇ ಶಿಷ್ಯರಾಗಿ ಎಲ್ಲ ಕಲಿತು, ನನ್ನನ್ನ ಕುರಾನ್ ಓದಿ ಅಂದ್ರು, ನನ್ಗೆ ಬರಲ್ಲ, ನಾನ್ ಕಲ್ತಿಲ್ಲ ಕಲ್ತಿಲ್ಲ ಆದ್ರೆ ಭಕ್ತಿ ಇದೆ, ಶ್ರದ್ಧೆ ಇದೆ. ಆದ್ರೆ ಅವರು ಕೂಡ ಕಲ್ತು ಅದನ್ನ ಭಕ್ತಿಯಿಂದ ಶ್ರದ್ಧೆಯಿಂದ ಪ್ರೆಸೆಂಟ್ ಮಾಡ್ತಾರಲ್ಲ, ಅದು ಯಾರಿಗಾದ್ರೂ ಶಕ್ತಿ ಇದೆ ಅಂದ್ರೆ ಗುರುಗಳಿಗೆ ಮಾತ್ರ. ಅದಕ್ಕೆ ಗುರುಗಳಿಗೆ ಮೀರೋ ಅಂತ ಯಾರು ಇನ್ನೊಂದು ಗುರು ಅದ್ರ ಮೇಲೆ ಇನ್ಯಾರನ್ನೂ ನಾವು ನೋಡಕ್ ಆಗಲ್ಲ. ಅಂದ್ರೆ ಆ ಆ ಸ್ಥಾನದಲ್ಲಿ ನೀವು ಇರ್ತೀರಾ. ಅದಾದ್ಮೇಲೆ ನಾನು ಜಾಸ್ತಿ ಸಮಯ ತಗೊಳಲ್ಲ ಇವತ್ತು. ಯಾಕೆ ನಾನೇ ಅಲ್ಲಿ ಕುತ್ಕೊಂಡಿದ್ದಾಗ ಯೋಚನೆ ಮಾಡಿದೆ, ನಿಮಗೆ ನಾನು ಏನೋ ಮೆಸೇಜ್ ಕೊಡೋ ಅಂಥದ್ದು ಇರಲ್ಲ. ಯಾಕೆ ಮೆಸೇಜ್ ಕೊಡೋದು ಇರಲ್ಲ ಅಂದ್ರೆ ನಿಮಗ್ ನಿಮ್ಗೆ ಅರ್ಥ ಆಗಿರುತ್ತೆ, ಅನುಭವ ಆಗಿರುತ್ತೆ. ಒಂದು ವರ್ಷನೇ ಪಾಠ ಮಾಡಲ್ಲ ಶಿಕ್ಷಕರು, ಅವರ ಇಡೀ ಜೀವನ, ಇಡೀ ಜೀವನ ಅಂದ್ರೆ ನಾವು ರಿಟೈರ್ಡ್ ಆಗೋವರೆಗೂ ಕೂಡ, ಅಂದ್ರೆ ಇಪ್ಪತ್ತು ವರ್ಷ, ಮೂವತ್ತು ವರ್ಷ, ಮೂವತ್ತೈದು ವರ್ಷದ ಕಾಲ ನೀವು ಇದೇ ವೃತ್ತಿನ ಆರಾಧಿಸ್ತೀರಾ. ಅಂದ್ರೆ ಕೆಲವೊಬ್ರು ಕೆಲಸ ಅಂತ ಮಾಡ್ತಾರೆ, ಆದ್ರೆ ನೀವು ಈ ವೃತ್ತಿನ ಆರಾಧಿಸ್ತೀರ. ಸರಸ್ವತಿಯಿಂದ ಆಶೀರ್ವಾದ ಪಡೆದು ನಾನು ಅದನ್ನ ಅಷ್ಟೇ ಜವಾಬ್ದಾರಿಯಿಂದ ನಿಭಾಯಿಸುವಂತ ನೂರಲ್ಲಿ ತೊಂಬತ್ತು ಭಾಗ ಶಿಕ್ಷಕರು ಇದ್ದಾರೆ. ಶಿಕ್ಷಕಿಯರು ಕೂಡ ಇದನ್ನ ಆರಾಧಿಸುವಂತ ಶಿಕ್ಷಕಿಯರು ಕೂಡ ಇದ್ದಾರೆ. ಎಲ್ಲೆಲ್ಲಿ ನೀವು ನಿಮ್ಮ ಶಾಲೆಗಳನ್ನ, ಶಾಲೆಯ ವಾತಾವರಣವನ್ನ ಅಚ್ಚುಕಟ್ಟಾಗಿ ಇಟ್ಕೊಂಡಿದ್ದು, ಆ ವಾತಾವರಣಕ್ಕೆ ಹೆಚ್ಚಿನ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಬರ್ತಾರೆ. ಈ ಶಿಕ್ಷಕರ ಹತ್ರ ನಮ್ಮ ಮಕ್ಕಳು ಪಾಠ ಕಲೀಲಿ, ನನ್ಗೆ ಎಷ್ಟೇ ಕಷ್ಟ ಇರ್ಲಿ, ನಾನು ಕೂಲಿ ಮಾಡಕ್ ಹೋದ್ರು ಈ ಜಾಗದಲ್ಲಿ ಈ ಮಕ್ ಈ ಶಿಕ್ಷಕರ ಹತ್ರ ನಮ್ಮ ಮಕ್ಕಳು ಪಾಠ ಕಲಿಬೇಕು ಅನ್ನುವಂತ ವಾತಾವರಣನ ನೀವು ಸೃಷ್ಟಿ ಮಾಡ್ಬೇಕಾಗತ್ತೆ. ಸರ್ಕಾರದ ಒಂದು ಚಿಂತನೆ, ಆರೋಗ್ಯಕರವಾಗಿರುವಂತ ಮಕ್ಕಳು, ಆರೋಗ್ಯಕರವಾಗಿರುವಂತ ಮಕ್ಕಳು ಹೇಗೆ ಬರ್ತಾರೆ? ಪೌಷ್ಟಿಕವಾಗಿರುವಂತ ಆರೋ ಊಟವನ್ನ ಕೊಟ್ಟು, ಪೌಷ್ಟಿಕವಾಗಿರುವಂತ ಆಹಾರವನ್ನ ಕೊಟ್ಟು, ಉತ್ತಮವಾಗಿರುವಂತ ಶಿಕ್ಷಣ ಕೊಡ್ಲಿಕ್ಕೆ ಸರ್ಕಾರದ ಚಿಂತನೆ ಆಗಿರುತ್ತೆ, ಆಲೋಚನೆ ಆಗಿರುತ್ತೆ. ಅದರಿಂದ ಅದನ್ನ ನಂಬಿ, ನಿಮ್ಮನ್ನ ನಂಬಿ ಶಿಕ್ಷಣ ವ್ಯವಸ್ಥೆನ ಸುಧಾರಣೆಗಳನ್ನ ಮಾಡ್ತಾ ಇದ್ದಾರೆ. ಯಾರನ್ನ ನಂಬಿ? ಶಿಕ್ಷಕರನ್ನ, ಶಿಕ್ಷಕಿಯರನ್ನ ಮ- ನಂಬಿ ಸರ್ಕಾರ ಇಡೀ ಶಿಕ್ಷಣ ಇಲಾಖೆ ಮತ್ತೆ ಸಾಕ್ಷರತಾ, ಸಾಕ್ಷರತಾನೂ ಇದೆ ಅಲ್ವಾ? ಪ್ರೌಢಶಾಲೆ ಇರ್ಬೋದು, ಪ್ರಾಥಮಿಕ ಶಾಲೆ ಇರ್ಬೋದು, ಸಾಕ್ಷರತಾ ಇರ್ಬೋದು. ಸರ್ಕಾರ ನಿಮ್ಮನ್ನ ನಂಬಿ ನೀವು ಉತ್ತಮವಾಗಿರುವಂತ ವಿದ್ಯಾರ್ಥಿಗಳನ್ನ ಸೃಷ್ಟಿ ಮಾಡ್ತೀರಾ ಅನ್ನುವಂತ ಒಂದು ನಂಬಿಕೆ ಮೇಲೆ ಸರ್ಕಾರ ಶಿಕ್ಷಣ ಇಲಾಖೆಯ ಎಲ್ಲ ಜವಾಬ್ದಾರಿಯನ್ನ, ಮಕ್ಕಳಿಗೆ ತಾಯಿ ಆದ್ಮೇಲೆ ಪೌಷ್ಟಿಕವಾಗಿರೋ ಆಹಾರ ಯಾರಾದ್ರೂ ನೀಡಿದ್ದಾರೆ, ನೀಡ್ತಾ.
ರೂಪಕಲಾ ಮೇಡಮ್, ವೇದಿಕೆ ಮೇಲೆ ಉಪಸ್ಥಿತ ಗಣ್ಯರು, ಎಲ್ಲ ಶಿಕ್ಷಕರು, ಎಲ್ಲರಿಗೆ ನಮಸ್ಕಾರ. ಎಲ್ಲರಿಗೆ ಶುಭಾಶಯಗಳು.
ಈ ಮೇಡಮ್ ಮೊದಲು ಹೇಳಿದ್ದಾರೆ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಬಗ್ಗೆ. ಅವರಿಗೆ ಪೂರ್ತಿ ದೇಶದಲ್ಲಿ ನಾವು ಈಗ ಶಿಕ್ಷಕ ದಿವಸದಲ್ಲಿ ಸೆಲೆಬ್ರೇಟ್, ಶಿಕ್ಷಕ ದಿವಸ ತನಕ ಸೆಲೆಬ್ರೇಟ್ ಮಾಡ್ತೇವೆ. ಯಾಕೆ ಅವರು not only good teacher, ಅವರು ಶಿಕ್ಷಾ ಶಿಕ್ಷಾ ಬಿಟ್ಟು ಅವರು ಶಿಕ್ಷೆಯಲ್ಲಿ, ಎಜುಕೇಷನಲ್ಲಿ ಈಗ ವ್ಯಾಲ್ಯೂಸ್ ವ್ಯಾಲ್ಯೂಸ್ದು, ಆಧ್ಯಾತ್ಮದು, as a good human being, all dimension development ಹೇಗೆ ಆಗಬೇಕು ಆ ಥರ ಅವರು ಪ್ರಿನ್ಸಿಪಲ್ ಇತ್ತು. ಅವರು ಅವರಿಗೆ ಅವ್ರದ್ದು ಸ್ಟೂಡೆಂಟ್ಸ್, ಅವರು ಪ್ರೆಸಿಡೆಂಟ್, ಅವರು ಸೆಕೆಂಡ್, ನಮ್ಮ ದೇಶದ ಸೆಕೆಂಡ್ ಪ್ರೆಸಿಡೆಂಟ್ ಆಗಿ ಅವರಿಗೆ ವಿಶ್ ಮಾಡಲಿಕ್ಕೆ ಹೋಗಿದ್ದಾರೆ ಅವರು ಜನ್ ಹುಟ್ಟಿದ ದಿವಸಕ್ಕೆ. ಆ ದಿನ ಅವ್ರು ಹೇಳಿದ್ದಾರೆ, "If you want to give something, celebrate this day as Teachers' Day." ಈ ದಿನ ಅವ್ರದ್ದು ಹುಟ್ಟು ದಿವಸ ಶಿಕ್ಷಕ ದಿವಸ ತನಕ ಥರ ಸೆಲೆಬ್ರೇಟ್ ಮಾಡಿ, that would be contribution to him. So ಆ ಸಮಯದಿಂದ ಇವತ್ತು ತನಕ ನಾವು ಅದೇ ಅವ್ರದ್ದು ಬರ್ತ್ ಬರ್ತ್ ದಿವಸದು ಶಿಕ್ಷಕ ದಿವಸ ಥರ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಆ, ನಾನು ಈ ಕಾರ್ಯಕ್ರಮಕ್ಕೆ ಯಾಕೆ ಬಂದಿದ್ದೀವಿ? Because it's ಭಾಳ ಮುಖ್ಯ ಇದು. ನಿಮ್ಮ ಜೊತೆ ಕನೆಕ್ಷನ್, ನಿಮ್ಮ ಜೊತೆ ನಾನು ಕನೆಕ್ಟ್ ಆಗ್ತೀನಿ. ನಿಮ್ಮ ಜೊತೆಯಿಂದ ನಾವು ನೂರ ನೂರಾರು ಸಾವಿರ ಮಕ್ಕಳ ಜೊತೆ ಕೂಡ ಕನೆಕ್ಟ್ ಆಗ್ತೀವಿ. ನೀವು ನೂರು ಸಾವಿರ ನಿಮ್ಮ ನಿಮ್ಮ ಶಾಲೆಯಲ್ಲಿ ಎಲ್ಲ ಮಕ್ಕಳಿಗೆ ಶಿಕ್ಷಣ ಕೊಡ್ತೀರಿ. ಆಫ್ಟರ್ ಪೇರೆಂಟ್ಸ್ ನಿಮಗೆಲ್ಲ ಸೆಕೆಂಡ್ ಪೇರೆಂಟ್ಸ್ ಹೇಳ್ತಾ ಇದ್ದೇವೆ. ಯಾಕೆ ಇವ್ ಚಿಕ್ಕ ವಯಸ್ಸಿಂದ ಇವರು ಮಕ್ಕಳು ಬರ್ತಾರೆ, ನೀವು ಹೇಗೆ ಏನು ಹೇಳ್ತೀರಿ ಅವರಿಗೆ, ಏನು ಶಿಕ್ಷೆ ಕೊಡ್ತೀರಿ, ಏನು ವ್ಯಾಲ್ಯೂಸ್ ಕೊಡ್ತೀರಿ, ಅದೇ ರೀತಿಯಿಂದ ಅವ್ರದ್ದು ಅದೇ ರೀತಿ ಅವ್ರದ್ದು ಮುಂದೆ ಅವರು ಜೀವನದಲ್ಲಿ ಅದೇ ಥರ ವ್ಯವಹಾರ ಬಿಹೇವಿಯರ್ ಮಾಡ್ತಾರೆ. ಸೊ ನಿಮ್ಮದು ಪಾತ್ರ ಬಹಳ ಮುಖ್ಯ ಇರುತ್ತೆ. ಸೊ ಟೀಚರ್ಸ್ ಟೀಚರ್ಸ್ದು ಪೊಸಿಷನ್ ಭಾಳ ಅಟ್ the top ಲೆವೆಲಲ್ಲಿ ಇರುತ್ತೆ. And it is very important for me. ನನಗೆ ಕೂಡ ಬಹಳ ಮುಖ್ಯ ಇದೆ. ಯಾಕೆ? Because I am also the son of a teacher. ನಂದು ತಂದೆ ಕೂಡ ಒಂದು ಪ್ರೈಮರಿ ಸ್ಕೂಲ್, ಪ್ರೈವೇಟ್ ಪ್ರೈಮರಿ ಸ್ಕೂಲಲ್ಲಿ ಅವರು ಶಿಕ್ಷಕ ಆಗಿದ್ದರು. ಅವರು ಟ್ಯೂಷನ್ ಮಾಡಿ ಶಿ- ಇದು ಪ್ರೈವೇಟ್ ಸ್ಕೂಲಲ್ಲಿ ಶಿಕ್ಷಕ ಆಗಿ ಸ್ವಲ್ಪ ಅಷ್ಟು ಹಣ ಕೂಡ, ಸ್ಯಾಲ್ರಿ ಕೂಡ ಅಷ್ಟು ಜಾಸ್ತಿ ಸಿಗಲ್ಲ. ಪೂರ್ತಿ ಕಾಂಟ್ರಿಬ್ಯೂಷನ್ ಅವ್ರದ್ದು, ಪೂರ್ತಿ ಏನು ಸ್ಯಾಲ್ರಿ ಸಿಗತ್ತೆ ಅವ್ರದ್ದು ನಮ್ಮ ಮತ್ತೆ ನಮ್ಮ ತಮ್ಮದು ಎಜುಕೇಷನ್ಗೆ ಅವರು ಕೊಟ್ಟಿದ್ದಾರೆ. ಸೊ ಆ ಆ ಕಾರಣದಿಂದ ನಾನು ಕೂಡ ಈ ಪೊಸಿಷನ್ಗೆ ಬಂದಿದ್ದೀನಿ. So I can understand ಇದು as a teacher as a teacher how much important your role is. ನಿಮ್ಮದು ಪಾತ್ರ ಬಹಳ ಮುಖ್ಯ ಇದೆ ಇದು ಸೊಸೈಟಿಗೆ ಮತ್ತು ಈ ಸು ಈ ದೇಶಕ್ಕೆ ಸಮೃದ್ಧಿಗೆ, for this for the nation building, for the society upliftment, for the for the children growth, everything your role is very much important. So ಇದು ಆ್ಯಸ್ ಎ ಪೊಲೀಸ್ ಆಫೀಸರ್ ನಾನು ಕೂಡ ಎರಡು ಮಾತು ಹೇಳ್ತೀನಿ. ಇದು ಆ್ಯಸ್ ಎ ಟೀಚರ್ ನೀವು ಕೂಡ ಮಕ್ಕಳಿಗೆ ಇದು ಕಾನೂನುಬದ್ಧವಾಗಿ, ಕಾನೂನು ರೀತಿಯುತವಾಗಿ ಎಲ್ಲ ಕೆಲಸ ಮಾಡಬೇಕು. ಎಲ್ಲ ಅವ್ರದ್ದು ಚಟುವಟಿಕೆ ಏನಾದರೂ ಸ್ವಲ್ಪ ಅವ್ರದ್ದು ಮಕ್ಕಳು ಸ್ವಲ್ಪ ಡೈವರ್ಟ್ ಆಗ್ತಾರೆ. ಈಗ ಸೋಷಲ್ ಮೀಡಿಯಾ ಇದೆ, ಬೇರೆ ಬೇರೆ ಅವ್ರ ಫ್ರೆಂಡ್ ಸರ್ಕಲ್ ಅದು ಇರಲಿ, ಅವರು ಡೈವರ್ಷನ್ ಇರುತ್ತೆ. ನೀವು ಕೂಡ ಅವರಿಗೆ ಗೈಡ್ ಮಾಡಬೇಕು, ನೀವು ಸರಿಯಾಗಿ ಕರೆಕ್ಟ್ ಡೈರೆಕ್ಷನ್ ಕೊಡಬೇಕು. ಆ ರೀತಿಯಲ್ಲಿ ನಾವು ಪೊಲೀಸ್ ಇಲಾಖೆಯಿಂದ ಕೂಡ ನಿಮಗೆ ಕೂಡ ಪೂರ್ತಿ ಪೂರ್ತಿ ಸಹಕಾರ ಕೊಡ್ತೀವಿ. ಸೊ ಈಗ ನಿಮಗೆ ಗೊತ್ತಿದೆ, ಸೈಬರ್ ಕ್ರೈಮ್ ಇರಲಿ, narcotics, drugs, social media, so many problems are there. ಈಗ ಇಪ್ಪತ್ತು ವರ್ಷ ಹಿಂದೆ ಏನು ಸಮಸ್ಯೆ ಇದೆ, ಈಗ ಭಾಳ ಕಾಲ ಸಮಯ ಭಾಳ ಚೇಂಜ್ ಆಗಿದೆ. ಸೊ ನಾವು ಕೂಡ ಅದೇ ರೀತಿಯಿಂದ ನಮಗೆ ಅಪ್ಡೇಟ್ ಆಗಬೇಕು. ನೀವು ಕೂಡ ನಿಮ್ಮ ಶಾಲೆಯಲ್ಲಿ ಅದೇ ಅಪ್ಗ್ರೇಡೆಡ್ ಎಜುಕೇಷನ್ ಏನೇನು ನಡ್ತಾ ಇದೆ ಈ ಈಗ ಕಾಲೆಯಲ್ಲಿ ಅದು ಅದ್ರ ಬಗ್ಗೆ ಹೇಳಬೇಕು. ಪೊಲೀಸ್ ನಾವು ಹೇಗೆ ನಿಮಗೆ ಮತ್ತು ನಿಮ್ಮ ಇದು ಸ್ಟೂಡೆಂಟ್ಗೆ ಹೇಗೆ ಸಹಾಯ ಮಾಡಬಹುದು, ಯಾವುದೇ ಸಮಸ್ಯೆ ಬಂದರೆ ಹೇಗೆ ಮಾಡ್ಬೋದು, ಏನು ಮಾಡಬೇಕು ನೀವು ಹೇಳ್ಬೋದು ಅವರಿಗೆ. One one two call, one one two number ಇದೆ, one one two is emergency number. ಐದು ಹತ್ತು ನಿಮಿಷದಲ್ಲಿ ಪೊಲೀಸ್ ಅವ್ರ ಹತ್ರ ಬರುತ್ತೆ. One nine three zero cyber crime related number ಇದೆ. ಇದೇ ಬೇರೆ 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 ಕಾನೂನು ಇದೆ. ನೀವು ಅವ್ರಿಗೆ ಸ್ವಲ್ಪ ಅವ್ರಿಗೆ ಇದ್ರ ಬಗ್ಗೆ ಗಮನಕ್ಕೆ ತರಿಸಿ. ಸೊ ಅದು ಸೈಬರ್ ಕ್ರೈಮ್ ಇರಲಿ, ಇದು ಮಕ್ಕಳು ಇದು ಚೈಲ್ಡ್ ಅಫೆನ್ಸಸ್ ಇರಲಿ, ಡ್ರಗ್ಸ್ ಇರಲಿ, ಅದು ನೀವು ಸ್ವಲ್ಪ ನಿಗಾ ಇಟ್ಕೊಳ್ಬೇಕು. ಇದು just one message I want to say. ನೀವು ಸ್ವಲ್ಪ ಮಕ್ಕಳ ಮೇಲೆ ನಿಗಾ ಇಟ್ಕೊಳ್ಬೇಕು. ಏನಾದರೂ ಅವರು ಹೆಚ್ಚು ಕಡಿಮೆ ಮಾಡ್ತಾರೆ, ಅವ್ರಿಗೆ ಸ್ವಲ್ಪ ಗೈಡ್ ಮಾಡಬೇಕು. ನಮ್ಮ ಕಡೆಯಿಂದ ಏನಾದರೂ ಹೆಲ್ಪ್ ಸಹಾಯ ಬೇಕಾಗುತ್ತೆ, any time you can come and we will be very happy to help you. ಮತ್ತು ಇದು ಲಾಸ್ಟ್ ಅಟ್ the last ಇದು ಎರಡು ಮಾತಾಡಲಿಕ್ಕೆ ನೀವು ನಮಗೆ ಇನ್ವೈಟ್ ಮಾಡಲಿಕ್ಕೆ ಅವಕಾಶ ಕೊಡಲಿಕ್ಕೆ ಧನ್ಯವಾದ ಸಲ್ಲಿಸ್ತೀನಿ.
ಇದ್ದಾರೆ. ಜೊತೆಗೆ ಗೋವಿಂದೇಗೌಡರ ಪ್ರತಿಗೆ ಶಿಫಾರಸು ಮಾಡಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ರಾಮಸಾಗರದಿಂದ ಶ್ರೀ ಶ್ರೀನಿವಾಸಪ್ಪ ಅವರು, ಮುಖ್ಯೋಪಾಧ್ಯಾಯರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ರಾಮಸಾಗರ. ಸೊ ಇವರು ಪ್ರಸ್ತಾವನೆಯನ್ನು ಸಲ್ಲಿಸಿದ್ರು. ಬಹಳ ಉತ್ತಮವಾಗಿ ಇವರು ಕೂಡ ಕಾರ್ಯನಿರ್ವಹಿಸಿದ್ದು ಜಿ ಗೋ ಗೋವಿಂದೇಗೌಡ ಪ್ರಶಸ್ತಿಗೆ ತಾಲೂಕಿನಿಂದ ಶಿಫಾರಸಾಗಿ ಜಿಲ್ಲೆಗೆ ಹೋಗಿರ್ತಕ್ಕಂಥದ್ದು. ಜೊತೆಗೆ ಸರ್ಕಾರಿ ಪ್ರೌಢಶಾಲೆ.
ಗುರುಗಳನ್ನ ಈ ದಿನ ಅತ್ಯಂತ ಗೌರವಯುತವಾಗಿ ಸ್ಮರಿಸುತ್ತಾ ವಸಂತ್ ಸರ್ ತಮ್ಮ, ಮೇಡಮ್ ತಮ್ಮ ನಿವೃತ್ತಿ ಜೀವನಕ್ಕೆ. ಇದೀಗ ಮುಂದಿನ ಕಾರ್ಯಕ್ರಮ ಪ್ರೌಢಶಾಲಾ ಹಂತದಲ್ಲಿ ನಿವೃತ್ತಿಯಾದಂಥ ಶಿಕ್ಷಕರಿಗೆ ಗೌರವ ಸನ್ಮಾನ.
ಹೊಂದಿ ಅವ್ರ ಮನೆಗೆ ಹೋಗ್ತಾರೆ. ಅವರ ವಯೋನಿವೃತ್ತಿ ಜೀವನ.